ಮೈಸೂರು ಅರಮನೆಯನ್ನ ಕಾಯುತ್ತಿದೆ ಆ ಗಣಪತಿ. ಮರದ ಅರಮನೆ ಬೆಂಕಿಯಲ್ಲಿ ಭಸ್ಮವಾದರೂ ಕಿಂಚಿತ್ತೂ ಕರಗಲಿಲ್ಲ ಆ ಅಧಿಪತಿ. ಈತನನ್ನ ಪೂಜಿಸಿದ್ದರಿಂದಲೇ ಉಳಿಯಿತು ಯದುವಂಶದ ಕುಡಿ. ಆ ವಿಸ್ಮಯ ಬೇರೆ ಯಾವುದೂ ಅಲ್ಲ, ಅದೇ ಆತ್ಮವಿಲಾಸ ಗಣಪತಿ. ಯಾವುದೇ ಮನೆ ಇರಲಿ, ದೇವಾಲಯವಿರಲಿ, ವಿಘ್ನ ನಿವಾರಕನನ್ನ ಮೊದಲು ಪ್ರಾರ್ಥಿಸುವುದು ವಾಡಿಕೆ. ಎಲ್ಲ ವಿಘ್ನಗಳು ನಿವಾರಣೆಯಾಗಲೆಂದೇ ಗಣಪತಿಯನ್ನ ಮೊದಲು ಪೂಜಿಸಲಾಗುತ್ತೆ. ಇದು ಮೈಸೂರು ಅರಮನೆಗೂ ಹೊರತಾಗಿಲ್ಲ. ಅಂದ್ರೆ ದಸರಾ ಪ್ರಾರಂಭಗೊಳ್ಳುವುದಕ್ಕೂ ಮುನ್ನ ಇಲ್ಲಿರುವ ಆತ್ಮವಿಲಾಸ ಗಣಪತಿಯನ್ನ ಪೂಜಿಸ್ತಾರೆ. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶವೆಂದ್ರೆ ಆತ್ಮವಿಲಾಸ ಗಣಪತಿಯಂತೆಯೇ ಅರಮನೆಯ ಎಲ್ಲಾ ದ್ವಾರಗಳಲ್ಲೂ ಗಣಪತಿಯ ಮೂರ್ತಿಗಳಿವೆ. ಆದರೆ ಅವೆಲ್ಲದಕ್ಕಿಂತಲೂ ಶಕ್ತಿಶಾಲಿಯಾದದ್ದು ಮಾತ್ರ ಆತ್ಮವಿಲಾಸ ಗಣಪತಿ. ಈ ಗಣಪತಿಯ ದೇವಸ್ಥಾನ ಇವತ್ತಿಗೂ ಇಡೀ ಅರಮನೆಯನ್ನ ಕಾಯ್ತಾ ಇದೆ ಅನ್ನೋದು ನಂಬಿಕೆ. ಜನಸಾಮಾನ್ಯರಿಗೆ ಕಾಣಿಸದ ಈ ಗಣಪತಿ ದರ್ಬಾರ್ ಹಾಲ್ ಮುಂಭಾಗದಲ್ಲಿ ಬೆಳ್ಳಿ ಬಾಗಿಲಿನೊಳಗೆ ರಾಜಮನೆತನಕ್ಕೆ ಮಾತ್ರ ದರ್ಶನ ನೀಡುತ್ತೆ. ಮೈಸೂರು ಅರಮನೆಯ ಇತಿಹಾಸವನ್ನ ಕೆದಕಿದ್ರೆ ಈ ಒಂದು ಘಟನೆ ಇಂದಿಗೂ ಕಾಡುತ್ತೆ. ಜೊತೆಗೆ ಆತ್ಮವಿಲಾಸ ಗಣಪತಿಯ ಶಕ್ತಿಯು ಕೂಡ ಆಗಲೇ ಪ್ರಕಟಗೊಂಡಿತ್ತು. ಅಂದ್ರೆ ಅಂದು ಇಡೀ ಅರಮನೆಯೇ ಬೆಂಕಿಗೆ ಒಳಗಾಗಿ ದಹಿಸುತ್ತಿದ್ರೆ ಆ ಗಣಪತಿ ಮಾತ್ರ ಆ ಕೆನ್ನಾಲಿಗೆಗೂ ಕೂಡ ಹೆದರದೆ ಹಿಮ್ಮೆಟ್ಟದೆ ಶಾಂತನಾಗಿ ಕುಳಿತಿದ್ದ. ಅವನ ಶಕ್ತಿಯನ್ನ, ಮಹಿಮೆಯನ್ನ ಅಲ್ಲಿದ್ದ ಜನ ಅರಿಯುವಂತಾಯಿತು. ಅಷ್ಟಕ್ಕೂ ಅಂದು ನಡೆದದ್ದೇನು ಗೊತ್ತಾ? ಅದು ಸಾವಿರದ ಎಂಟುನೂರ ತೊಂಬತ್ತೇಳರ ಸಮಯ. ಆಗ ಇದ್ದದ್ದು ಮರದ ಅರಮನೆ. ಯುವರಾಣಿ ಜಯಲಕ್ಷ್ಮಮ್ಮಣ್ಣಿಯವರ ವಿವಾಹದ ಸಡಗರ. ಇಡೀ ಅರಮನೆಯಲ್ಲಿ ಎಲ್ಲಿ ನೋಡಿದರಲ್ಲಿ ಸಡಗರ ಸಂಭ್ರಮ ಮನೆ ಮಾಡಿತ್ತು. ಕೆಲವೇ ಕ್ಷಣದಲ್ಲಿ ಕಂಡು ಕೇಳರಿಯದ ರೀತಿಯ ಒಂದು ವಿವಾಹ ಅರಮನೆಯ ಪ್ರಾಂಗಣದಲ್ಲಿ. ಇತ್ತ ಯುವರಾಣಿ ಜಯಲಕ್ಷ್ಮಿ ಅಮ್ಮಣ್ಣಿ ಹಸಮಣೆ ಏರುವ ಸಡಗರದಲ್ಲಿದ್ರೆ ಬಂಧು ಬಾಂಧವರು ಈ ಸಡಗರವನ್ನ ಕಣ್ತುಂಬಿಕೊಳ್ಳಲು ಸಾಕ್ಷಿಯಾಗ್ತಿದ್ರು. ಅತಿಥಿ ಸತ್ಕಾರಕ್ಕಾಗಿ ನೂರಾರು ಮಂದಿ ಬಾಣಸಿಗರು ಬಗೆ ಬಗೆಯ ಖಾದ್ಯ ತಯಾರಿಕೆಯಲ್ಲಿ ನಿರತರಾಗಿದ್ರು. ಎಲ್ಲರೂ ಹೊಸ ಬಟ್ಟೆಯುಟ್ಟು ಶುಭ ಸಮಾರಂಭದಲ್ಲಿ ಲವಲವಿಕೆಯಿಂದ ಓಡಾಡ್ತಿದ್ರೆ ಇನ್ನೇನು ಮಹಾನ್ ಕಾರ್ಯಕ್ರಮಕ್ಕೆ ಅರಮನೆಯಲ್ಲಿ ನೆರೆದಿದ್ದವರೆಲ್ಲ ಸಾಕ್ಷಿಯಾಗಬೇಕಿತ್ತು. ಆಗಲೇ ನಡೆದಿತ್ತು ಆ ಒಂದು ಅವಘಡ. ಹೌದು, ಅಂದು ಎಲ್ಲರೂ ಮದುವೆಯ ಸಂಭ್ರಮದಲ್ಲಿದ್ರೆ ಮರದ ಅರಮನೆಯ ಮೂಲೆಯಿಂದ ಒಂದು ಬೆಂಕಿಯ ಕಿಡಿ ಕಾಣಿಸಿಕೊಂಡಿತ್ತು. ಅದನ್ನು ನೋಡಿದ್ದೇ ತಡ ಅಲ್ಲಿದ್ದ ಜನ ಹೌಹಾರಿದ್ರು. ನೋಡು ನೋಡುತ್ತಿದ್ದಂತೆಯೇ ಆ ಸಣ್ಣ ಕಿಡಿ ಭಯಂಕರ ಬೆಂಕಿಯಾಗಿ ರೂಪುಗೊಳ್ತು. ಇಡೀ ಮರದ ಅರಮನೆಯೇ ಕೆನ್ನಾಲಿಗೆಗೆ ಸಿಕ್ಕಿ ಸುಟ್ಟು ಭಸ್ಮವಾಯಿತು. ಅರಮನೆಯಲ್ಲಿದ್ದ ಅದೆಷ್ಟೋ ಪದಾರ್ಥಗಳು ಬೆಂಕಿಗೆ ಆಹುತಿಯಾದವು.
ಅಂದು ಇಡೀ ಅರಮನೆ ಸುಟ್ಟು ಕರಕಲಾದರೂ ಅರಮನೆಯೊಳಗೆ ಇದ್ದ ಈ ಆತ್ಮವಿಲಾಸ ಗಣಪತಿಯ ದೇವಸ್ಥಾನಕ್ಕೆ ಮಾತ್ರ ಯಾವುದೇ ತೊಂದರೆಯಾಗಲಿಲ್ಲ. ಈ ಗಣಪ ಬೆಂಕಿ ಹತ್ತುವ ಮೊದಲು ಹೇಗಿತ್ತೋ ಹಾಗೆಯೇ ಉಳಿದ. ಇನ್ನು ಆ ಗಣಪತಿ ತನ್ನನ್ನು ಮಾತ್ರ ರಕ್ಷಿಸಿಕೊಳ್ಳಿಲ್ಲ, ತನ್ನ ಸನ್ನಿಧಾನದಲ್ಲಿದ್ದ ಯಾರೊಬ್ಬರಿಗೂ ಯಾವುದೇ ರೀತಿಯ ತೊಂದರೆಯಾಗಲಿಲ್ಲ. ಹಾಗೆ ಯದುಕುಲವನ್ನು ರಕ್ಷಿಸಿದ್ದೇ ಇದೇ ಆತ್ಮವಿಲಾಸ ಗಣಪತಿ ಎಂಬುದು ರಾಜಮನೆತನದವರ ನಂಬಿಕೆ. ಇನ್ನು ಆ ಸಂದರ್ಭದಲ್ಲಿ ಇಡೀ ಮೈಸೂರನ್ನ ಉಳಿಸಿದ ಈ ಗಣಪತಿಯನ್ನ ಉಳಿಸಿಕೊಳ್ಳಲೇಬೇಕೆಂಬ ಸಂಕಲ್ಪದಿಂದಾಗಿಯೇ ಸಾವಿರದ ಒಂಬೈನೂರ ಹನ್ನೆರಡರ ವೇಳೆಗೆ ಮತ್ತೊಂದು ಅರಮನೆಯನ್ನ ನಿರ್ಮಿಸಲಾಯಿತು. ಇಂತಹ ಸಂದರ್ಭದಲ್ಲಿ ನಿರ್ಮಾಣವಾದ ಭವ್ಯ ಅರಮನೆಯಲ್ಲಿ ಈ ಆತ್ಮವಿಲಾಸ ಗಣಪತಿಯ ದೇವಸ್ಥಾನವನ್ನ ಹಾಗೆಯೇ ಉಳಿಸಿಕೊಂಡು ಬರಲಾಗಿದೆ. ಅಂದ್ರೆ ಈ ದೇಗುಲವನ್ನ ಒಳಗೊಂಡು ಮೈಸೂರು ಅರಮನೆಯನ್ನ ನಿರ್ಮಿಸಲಾಗಿದೆ. ಹಾಗಾಗಿ ಈ ಗಣಪತಿ ಕೇವಲ ಯದುಕುಲ ವಂಶಸ್ಥರನ್ನು ರಕ್ಷಿಸಿದ್ದು ಮಾತ್ರವಲ್ಲದೆ ಇಂದಿಗೂ ಅರಮನೆಯನ್ನ ಕಾಯ್ತಾ ಇದೆ ಅನ್ನೋದು ಅಚಲ ನಂಬಿಕೆ.